ನಮ್ಮ ನಾಯಕರೆಲ್ಲ ಕಷ್ಟಪಟ್ಟು ದುಡಿದಿದ್ದಾರೆ. ಬಹಳ ಕಡಿಮೆ ಅಂತರದಲ್ಲಿ ನಮಗೆ ಹಿನ್ನಡೆ ಆಗಿದೆ. ಇದಕ್ಕಿಂತ ಒಳ್ಳೆ ಎಲೆಕ್ಷನ್ ನಾವು ಮಾಡ್ಬೋದಾಗಿತ್ತು ಅಂತ ಈಗ ಅನಿಸ್ತದೆ. ನನಗೂ ಸ್ವಲ್ಪ ಸಮಯ ಅಭಾವ ಇತ್ತು. ಹಾಗಾಗಿ ಎಲ್ಲ ಹಳ್ಳಿಗಳು, ಎಲ್ಲ ಪಂಚಾಯತಿಗಳು ನನಗೆ ರೀಚ್ ಆಗೋಕ್ಕಾಗಲಿಲ್ಲ. ಹಾಗಾಗಿ ಸ್ವಲ್ಪ ನಾವೇನು ಭಾರಿ ಬಹು ಬಹುಮತದಿಂದ ಅವ್ರೇನು ಗೆದ್ದಿಲ್ಲ, ಭಾಳ ಸಣ್ಣ ಮಾರ್ಜಿನಿಂದ ಗೆದ್ದವ್ರೆ. ಮುಂದೆ
ಅಲ್ಲ ಸರ್, ನಿರೀಕ್ಷೆ ಮಾಡಿದ್ರೆ ಸರ್ ಇದೇನಾದರೂ ಅಂತ?
ಇಲ್ಲ, ನಾನು ಗೆದ್ದೆ ಗೆಲ್ತೀನಿ ಅಂತ ನನಗೂ ವಿಶ್ವಾಸ ಇತ್ತು. ಬಟ್ ಮತದಾರನ ಮೈಂಡಲ್ಲಿ ಏನಿತ್ತು ಅಂತ ಈಗ ಗೊತ್ತಾಗುತ್ತೆ.
ಅಲ್ಲ, ಹಿನ್ನಡೆ ಎಲ್ಲ ಆಯ್ತು ಸರ್ ನಿಮಗೆ?
ಅವ್ರಿಗೆ ಮೈತ್ರಿ ಏನಾದ್ರು ಪ್ಲಸ್ ಆಯ್ತಾ ಅಂತ
ಸರ್, ಒಳಪೆಟ್ಟೆನಾದ್ರು ಬಿತ್ತಾ?
ಮೈತ್ರಿ ಅವ್ರದ್ದು ವರ್ಕೌಟ್ ಆಗಿದೆ.
ಸರ್, ಗುಂಪುಗಾರಿಕೆ ಇತ್ತು ಮೊದಲೇ.
ಅಲ್ಲ, ನಿಮ್ಗೆ ಅವಕಾಶ ಇನ್ನೊಂಚೂರು ಬೇಗ.
ಒಳಪೇಟೆ ನಂಬಿದೆಯಾ ಸರ್?
ಇಲ್ಲ, ನನಗೆ ಚುನಾವಣೆ ಶುರುವಾದಾಗ್ಲಿಂದ ಏನು ಗುಂಪುಗಾರಿಕೆ ನಮ್ಮಲ್ಲಿ ಕಾಣಲಿಲ್ಲ. ಎಲ್ಲ ಲೀಡರ್ಸು ಒಗ್ಗಟ್ಟಾಗಿ ಬಂದು ಕೆಲಸ ಮಾಡಿದ್ರು. ಅವ್ರದ್ದು ಏನು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಏನು ಕಾಂಬಿನೇಷನ್ ಇದೆ, ವರ್ಕ್ ಆಗಿದೆ.
ಸರ್, ಮುನಿಯಪ್ಪ ಅವರು ಏನಾದ್ರು ಎಫೆಕ್ಟ್ ಆಗಿದೆ ಸರ್?
ಅಲ್ಲ ಸರ್, ಮುನಿಯಪ್ಪ ಅವ್ರ ಬಗ್ಗೆ ಬಿತ್ತ ಸರ್ ಮುನಿಯಪ್ಪನವರು?
ಇಲ್ಲ ಇಲ್ಲ, ಯಾವುದು ಒಳ್ಳೆ ಏಟು ಬಿದ್ದಿಲ್ಲ.
ಸರ್, ಮುನಿಯಪ್ಪ ಅವರು ನಿಮ್ಮ ಪರವಾಗಿ ಪ್ರಚಾರಕ್ಕೆ ಬರಲಿಲ್ಲ, ಅದೇನಾದ್ರು
ಅಲ್ಲ, ಮುನಿಯಪ್ಪ ಅವರು.
ಕೊನೆ ಹಂತದಲ್ಲಿ ಏನಾದ್ರು
ಎಫೆಕ್ಟ್ ಆಗಿದೆ?
ಬಂದರು ಬಂದರು ಎರಡು ಮೂರು ಸತಿ ಪ್ರಚಾರಕ್ಕೆ ಬಂದರು.
ಇಲ್ಲ ಸರ್, ಪೂರ್ಣ ಪ್ರಮಾಣದಲ್ಲಿ ತೊಡಸ್ಕೊಳ್ಳಿಲ್ಲ ಸರ್, ಪೂರ್ಣ ಪ್ರಮಾಣದಲ್ಲಿ ಅಂತ.
ಇಲ್ಲ, ಈಗ ಮೊದಲೇ ಹೇಳಿದ್ದೀನಿ, ಅವರು ರಾಷ್ಟ್ರ ನಾಯಕರು ತುಂಬ ಕಡೆ ಹೋಗಬೇಕಾಗಿತ್ತು, ಅದಕ್ಕಾಗಿ ನಮ್ಮ ಜೊತೆ ಜಾಸ್ತಿ ಬರೋಕ್ಕಾಗಲಿಲ್ಲ.
ಅಲ್ಲ, ನಿಮ್ಗೆ ಇನ್ನೊಂಚೂರು ಮುಂಚೆ ಕಳ್ಸಿದ್ರೆ ಆಗ್ತಾ ಇತ್ತು
ಹೌದು, ಇನ್ನೊಂದು ಅಟ್ಲೀಸ್ಟ್ ಒಂದು ಟೆನ್ ಡೇಸ್ ಮುಂಚೆ ನಮಗೆ ಟಿಕೆಟ್ ಸಿಕ್ಕಿದ್ದಂದರೆ ನಾವೆಲ್ಲರನ್ನೂ ರೀಚ್ ಆಗ್ಬೋದಾಗಿತ್ತು.
ಎಲ್ಲಿ ಹಿನ್ನಡೆ ಕಾಣಿಸುತ್ತೆ ಸರ್ ನಿಮಗೆ ಅಂತ ಅಂದರೆ ಎಲ್ಲಿ ಎಡವಿದ್ರಿ ಅಂತ ಹೇಳಿ?
ಮತದಾರರಿಗೆ ಏನಂತೀರಿ ನಿಮ್ಮ ಕಾರ್ಯಕರ್ತ?
ಮುಳುಬಾಗಿಲು, ಬಂಗಾರಪೇಟೆ ಜಾಸ್ತಿ ಡ್ಯಾಮೇಜ್ ಆಗಿದೆ.
ಸರ್. ಅಂದ್ರೆ ನಿಮ್ ಮುಂದೆ ಕೋಲಾರದಲ್ಲೇ ಉಳ್ಕೊಂತೀರಾ ಅಥವಾ ಹೇಗೆ?
ಹೌದು, ಕೋಲಾರದವನು ಆಗ್ಬಿಟ್ಟಿದ್ದೀನಲ್ಲ, ಈಗ ಕೋಲಾರದಲ್ಲಿ ಉಳ್ಕೋಬೇಕು ನಾನು.
ಸರ್, ಕಾರ್ಯಕರ್ತರಿಗೆ ಏನು ಹೇಳ್ತೀರಿ ಈಗ? ಯಾಕಂದ್ರೆ ನಿಮ್ಮ ಜೊತೆ ಅಷ್ಟೊಂದು ದುಡ್ದಿದ್ದಾರೆ.
ಏನ್ ಹೇಳಕ್ ಇಷ್ಟಪಡ್ತೀರಾ?
ಕಾರ್ಯಕರ್ತರಿಗೆಲ್ಲ ಧನ್ಯವಾದ ತಿಳಿಸ್ತೀನಿ. ಅವರೆಲ್ಲ ಬಹಳ ದುಡಿದಿದ್ದಾರೆ, ನಮಗೋಸ್ಕರ, ಪಕ್ಷಕ್ಕೋಸ್ಕರ ದುಡಿದಿದ್ದಾರೆ. ಹಿನ್ನಡೆ ಆಗಿರ್ಬೋದು ನಿಜ, ಇದು ಸ್ವಲ್ಪ ನಮಗೆ ಆಘಾತನೇ. ಆದರೆ ಮುಂದೆ ಇದನ್ನು ನಾವು ಪಕ್ಷ ಕಟ್ಟುವಂಥ ಕೆಲಸ ಮಾಡಬೇಕು. ಇನ್ನು ಮುಂದೆ ಸ್ವಲ್ಪ ಸುಮಾರು ಕೆಲಸ ಇದೆ, ಪಕ್ಷ ಕಟ್ಟಬೇಕು.
ಇರ್ತೀರಿ ಕೋಲಾರದಲ್ಲಿ?
ಹೌದು, ಇರ್ತೀನಿ ಕೋಲಾರಲ್ಲಿ.
Okay, thank you.
Thank you.